ಕೆಲವೊಂದು ಸಾರಿ ಕುಂಭ ರಾಶಿಯವರ ಮನಸ್ಸಿಗೆ ಒಂದು ಥಾಟ್ ಬರುತ್ತೆ, ನಾನು ಇಷ್ಟೆಲ್ಲ ಧರ್ಮದಿಂದ, ನ್ಯಾಯದಿಂದ, ನಿಯತ್ತಿಂದ ಇಷ್ಟೆಲ್ಲ ಪರಿಶ್ರಮ ಪಟ್ಟಿದ್ದೀನಿ, ನಾನು ಯಾರಿಗೂ ನನ್ನ ಜೀವನದಲ್ಲಿ ಮೋಸ ಮಾಡಿಲ್ಲ, ನಾನು ಯಾವ ದಾರಿಯಲ್ಲಿ ಹೋದರೂ ಕೂಡ ಏನಾದರೂ ಒಂದು ಅಡಚಣೆ, ನಮ್ಮ ಗುರಿಯನ್ನು ತಲುಪೋದಕ್ಕೆ ಆಗುತ್ತಿಲ್ಲ, ಜೀವನವೇ ವ್ಯರ್ಥ ಅನ್ನಿಸ್ತಿದೆ ಅಂತ ಮನಸ್ಸಿನಲ್ಲಿ ಕೋಪದಿಂದ, ಹತಾಶೆಯಿಂದ ಈ ಥರ ಕುಂಭ ರಾಶಿಯವರಿಗೆ ಒಂದು ಥಾಟ್ ಬರುತ್ತೆ. ಶನಿ ನಿಮ್ಮ ರಾಶಿಯ ಅಧಿಪತಿ ಆಗೋದ್ರಿಂದ ನಿಮ್ಮ ಹಿಂದಿನ ಜನ್ಮದ ಕರ್ಮ ಫಲಗಳು ಕ್ಲಿಯರ್ ಆಗೋ ತನಕ ಈ ಜನ್ಮದಲ್ಲಿ ಕಷ್ಟಗಳು ಕಾಡ್ತಾನೆ ಇರ್ತವೆ. ಇದಕ್ಕೆ ಒಂದೇ ಒಂದು ಪರಿಹಾರ ಏನಪ್ಪ ಅಂದರೆ, ನಂಬಿಕೆಯಿಂದ ಪ್ರತಿದಿನ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡ್ತಾ ಹೋಗಿ. ಯಾವುದೇ ಕಾರಣಕ್ಕೂ ಇಚ್ಛೆ ಮತ್ತು ಫಲದ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಾ ಹೋಗಿ. ಶನಿ ನಿಮ್ಮ ತಾಳ್ಮೆಯನ್ನು ನೋಡಿ ಒಳ್ಳೆಯ ಫಲ ಕೊಟ್ಟೇ ಕೊಡ್ತಾನೆ. ಶನಿ ಯಾರಿಗೂ ಅನ್ಯಾಯವನ್ನು ಮಾಡುವುದಿಲ್ಲ ವೀಕ್ಷಕರೇ. ಯಾಕೆಂದರೆ ನಮ್ಮ ಹಿಂದಿನ ಜನ್ಮದ ಕರ್ಮ ಫಲಗಳು ಯಾವಾಗ ಕ್ಲಿಯರ್ ಆಗುತ್ತೋ ಆವಾಗ ಶನಿ ಮಹಾತ್ಮ ನಮಗೆ ಒಳ್ಳೆಯದನ್ನು ಮಾಡ್ತಾನೆ ಹೋಗ್ತಾನೆ. ಸೊ ಅಲ್ಲಿ ತನಕ ನಾವು ನಂಬಿಕೆಯಿಂದ, ತಾಳ್ಮೆಯಿಂದ ಶನಿಯನ್ನು ನಂಬಿ ಮುನ್ನುಗ್ಗಬೇಕು ವೀಕ್ಷಕರೇ. ಕುಂಭ ರಾಶಿಯವರು ದೈಹಿಕ ಶ್ರಮಕ್ಕಿಂತ ಬುದ್ಧಿವಂತಿಕೆಯಿಂದ, ಬಹಳ ಚತುರತನದಿಂದ ಕೆಲಸವನ್ನು ಮಾಡಿ ಮುಗಿಸೋದಂದರೆ ಇವರಿಗೆ ತುಂಬ ಇಷ್ಟ. ಮೆಂಟಲಿ ತುಂಬ ಶಾರ್ಪ್ ಆಗಿರ್ತಾರೆ ಇವರು. ಸಮಾಜದಲ್ಲಿ ಕುಂಭ ರಾಶಿಯವರಿಗೆ ಅವರದ್ದೇ ಆದಂತಹ ಒಂದು ಗೌರವ, ವ್ಯಾಲ್ಯೂ ಇರುತ್ತದೆ. ಆ ಥರ ಸಮಾಜದಲ್ಲಿ ಮೇಂಟೈನ್ ಮಾಡಿರ್ತಾರೆ ಇವರು. ಕೆಲಸದ ವಿಚಾರಕ್ಕೆ ಬಂದರೆ ಇವರ ಮನಸ್ಥಿತಿ ಯಾವ ರೀತಿ ಇರುತ್ತದೆ ಎಂದರೆ, ಇವರು ಇನ್ನೊಬ್ಬರ ಕೈ ಕೆಳಗಡೆ ಕೆಲಸ ಮಾಡೋಕ್ಕೆ ಇಷ್ಟಪಡಲ್ಲ. ಅವರಿಗೆ ಅವರೇ ಬಾಸ್, ಲೀಡರ್, ರಾಜ ಅಂತ ಅನ್ಕೋತಾರೆ. ಇನ್ನೊಬ್ಬರಿಗೆ ಸಲಾಂ ಹೊಡೆಯೋದು, ಬಕೆಟ್ ಹಿಡಿಯೋದು, ಈ ಥರ ಚೀಪ್ ಕೆಲಸ ಯಾವತ್ತೂ ಮಾಡಲ್ಲ. ಯಾರನ್ನ ಮೆಚ್ಚಿಸೋಕೆ ಕೆಲಸವನ್ನು ಮಾಡಲ್ಲ ಇವರು. ತಮ್ಮ ಆತ್ಮತೃಪ್ತಿಗೋಸ್ಕರ, ತಮಗೋಸ್ಕರ ಕೆಲಸವನ್ನು ಮಾಡುತ್ತಾರೆ. ಕುಂಭ ರಾಶಿಯವರು ಎಲ್ಲರ ಸಮಸ್ಯೆಗಳಿಗೆ ಮಾರ್ಗದರ್ಶನ ಮಾಡುತ್ತಾರೆ. ಹಾಗೆಯೇ ಎಂತಹದ್ದೇ ಕಷ್ಟದ ಪರಿಸ್ಥಿತಿ, ಸಿಚುವೇಶನ್ ಬಂದಿದ್ದರೂ ಅದನ್ನು ತುಂಬ ಚೆನ್ನಾಗಿ, ತುಂಬ ತಾಳ್ಮೆಯಿಂದ ಅನಲೈಸ್ ಮಾಡಿ ಒಂದು ಸೊಲ್ಯೂಷನ್, ಮಾರ್ಗದರ್ಶನ ನೀಡುತ್ತಾರೆ. ಇವರ ರಾಶಿಯ ಅಧಿಪತಿ ಶನಿ ಆಗೋದ್ರಿಂದ ಇವರು ಉಸಿರು ಹೋದರೂ ಪರವಾಗಿಲ್ಲ, ಸುಳ್ಳನ್ನು ಹೇಳೋಕೆ ಇಷ್ಟಪಡೋದಿಲ್ಲ. ಇನ್ ಕೇಸ್ ಸುಳ್ಳು ಹೇಳೋ ಪರಿಸ್ಥಿತಿ ಬಂದಿದ್ದರೂ, ಒತ್ತಾಯದಿಂದ ಸುಳ್ಳು ಹೇಳಿದರೂ ಸುಳ್ಳು ಹೇಳೋಕೆ ಇವರಿಗೆ ಬರಲ್ಲ. ಅಷ್ಟೊಂದು ಸತ್ಯವಂತರು ಕುಂಭ ರಾಶಿಯವರು.
ಕುಂಭ ರಾಶಿಯವರಿಗೆ ಯಾರಾದರೂ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಿದರೆ ಅವರನ್ನು ಉಸಿರು ಇರೋ ತನಕ ಅವರ ಸಹಾಯವನ್ನು ಮರೆಯೋದಿಲ್ಲ. ಅವರ ಋಣ ತೀರಿಸೋ ತನಕ ಕಾಯ್ತಾನೆ ಇರ್ತಾರೆ. ಕುಂಭ ರಾಶಿಯವರಿಗೆ ನನ್ನದೊಂದು ಸಜೆಷನ್ನು. ಕುಂಭ ರಾಶಿಯವರೇ, ನೀವು ಮೊದಲು ಒಂದು ಸುರಕ್ಷಿತ ಸೆಕ್ಯೂರ್ ಮಾರ್ಗವನ್ನು ನಿರ್ಮಿಸಿಕೊಳ್ಳಿ. ನಿಮ್ಮ ಬಗ್ಗೆ ನೀವು ಜಾಸ್ತಿ ಕೇರ್ ತಗೊಳ್ಳಿ. ನಿಮ್ಮ ಏಳಿಗೆಗಾಗಿ ಜಾಸ್ತಿ ಸಮಯವನ್ನು ಸ್ಪೆಂಡ್ ಮಾಡಿ. ಆನಂತರ ಬೇರೆದವರಿಗೆ ಮಾರ್ಗದರ್ಶನ ಮಾಡಿ. ಯಾಕೆಂದರೆ ಕಲಿಯುಗದಲ್ಲಿ ನಿಮ್ಮಂಥ ಒಳ್ಳೆಯ ಸತ್ಯವಂತರಿಗೆ ನಂಬಿಸಿ ಮೋಸ ಮಾಡುವವರ ಸಂಖ್ಯೆನೇ ಜಾಸ್ತಿ ಇದೆ. ಈಗಾಗಲೇ ನಿಮ್ಮನ್ನು ನಂಬಿಸಿ ಮೋಸ ಮಾಡಿ ನಿಮಗೆ ನೋವನ್ನು ಕೊಟ್ಟು ಹೋಗಿರ್ತಾರೆ. ನಿಮ್ಮ ಒಳ್ಳೆತನವನ್ನು ತುಂಬ ಕಡೆ ಮಿಸ್ಯೂಸ್ ಮಾಡಿಕೊಂಡಿರ್ತಾರೆ. ಒಬ್ಬರು ದೊಡ್ಡವರು ಒಂದು ಮಾತು ಹೇಳಿದ್ದಾರೆ ವೀಕ್ಷಕರೇ, ಯಾವಾಗ ನಮ್ಮ ಎರಡೂ ಕೈಗಳು ತುಂಬಿರುತ್ತೋ ಆವಾಗ ಬೇರೆದವ್ರಿಗೆ ಸಹಾಯ ಮಾಡಬೇಕಂತೆ. ನಮ್ಮದೇ ಕೈಗಳು ಖಾಲಿ ಇದ್ದಾಗ ಬೇರೆದವ್ರಿಗೆ ಸಹಾಯ ಮಾಡೋಕೆ ಹೋದರೆ ನಮ್ಮ ಜೀವನ ಇನ್ನೂ ಕೆಳಹಂತಕ್ಕೆ ಹೋಗುತ್ತೆ. ಸಹಾಯ ಮಾಡೋದು ತಪ್ಪಲ್ಲ ವೀಕ್ಷಕರೇ. ಕಲಿಯುಗ ಸ್ವಾರ್ಥದ ಯುಗ. ನಿಮ್ಮ ಒಳ್ಳೆತನಕ್ಕೆ ಇಲ್ಲಿ ಬೆಲೆ ಇಲ್ಲ. ಆದ್ದರಿಂದ ನಾವು ಸ್ವಲ್ಪ ಸ್ವಾರ್ಥಿಗಳಾಗಬೇಕು. ಯಾಕೆಂದರೆ ನಾವು ಬಿದ್ದಾಗ ಯಾರೂ ಬರಲ್ಲ ವೀಕ್ಷಕರೇ. ನಿಮ್ಮ ಮೈಂಡ್ಸೆಟನ್ನು ಚೇಂಜ್ ಮಾಡ್ಕೊಳ್ಳಿ. ಮೊದಲು ನಿಮ್ಮ ಜೀವನ ಮತ್ತು ಗೋಲ್ ಮತ್ತು ಕೆಲಸದ ಬಗ್ಗೆ ಮಾತ್ರ ಫೋಕಸ್ ಮಾಡಿ. ಆಮೇಲೆ ಮಿಕ್ಕಿದ್ದು ದುಡ್ಡು, ಕಾಸು, ಹೆಸರು ಇದು ಬಂದ ಮೇಲೆ ಎಲ್ಲರೂ ಬರ್ತಾರೆ. ಕುಂಭ ರಾಶಿಯವರೇ, ನೀವು ಸ್ವಲ್ಪ ಸ್ವಾರ್ಥಿಗಳಾಗಬೇಕು. ಯಾಕೆಂದರೆ ಇದು ಸ್ವಾರ್ಥಿಗಳ ಪ್ರಪಂಚ. ನೀವು ತುಂಬ ಇನ್ನೋಸೆಂಟ್, ತುಂಬ ಎಮೋಷ್ನಲ್ ಆಗಿದ್ದರೆ ನಿಮಗೆ ಪದೇ ಪದೇ ಮೋಸ ಮಾಡಿ ಹೋಗ್ತಾರೆ. ಸೊ ನನ್ನ ಸಲಹೆಯನ್ನು ನೀವು ಫಾಲೋ ಮಾಡಿ, ನಿಮಗೆ ಜೀವನದಲ್ಲಿ ಚೇಂಜಸ್ ಆಗುತ್ತೆ. ಇದು ಕುಂಭ ರಾಶಿಯವರ ಬಗ್ಗೆ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.